ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಸರ್ವಶಕ್ತಿವಂತ ತಂದೆಯ ಜೊತೆ ಬುದ್ಧಿಯೋಗ ಜೋಡಿಸುವುದರಿಂದ ಶಕ್ತಿ ಸಿಗುವುದು. ನೆನಪಿನಿಂದಲೇ ಆತ್ಮರೂಪಿ ಬ್ಯಾಟರಿ ಚಾರ್ಜ್ ಆಗುವುದು, ಆತ್ಮ ಪವಿತ್ರ ಸತೋಪ್ರಧಾನವಾಗುವುದು. ಪ್ರಶ್ನೆ: ಸಂಗಮಯುಗದಲ್ಲಿ ತಾವು ಮಕ್ಕಳು ಯಾವ ಪುರುಷಾರ್ಥ ಮಾಡುತ್ತೀರಾ? ಅದರ ಪ್ರಾರಬ್ಧದಲ್ಲಿ ದೇವತಾ ಪದವಿ ಸಿಗುವುದು. ಉತ್ತರ: ಸಂಗಮದಲ್ಲಿ ಶೀತಲ ದೇವಿಯರಾಗಿ ಎಲ್ಲರ ಮೇಲೆ ಜ್ಞಾನದ ಶೀತಲ ಹನಿಗಳನ್ನು ಹಾಕಿ ಎಲ್ಲರನ್ನೂ ಶೀತಲ ಮಾಡಬೇಕು, ಎಲ್ಲರ ತಪನವನ್ನು ಆರಿಸಬೇಕು, ಸ್ವಯಂ ಶೀತಲರಾಗಬೇಕು ಮತ್ತು ಎಲ್ಲರನ್ನೂ ಶೀತಲ ಮಾಡಬೇಕು. ಓಂ ಶಾಂತಿ. ಮಕ್ಕಳು ಮೊಟ್ಟ ಮೊದಲು ಒಂದು ಮಾತು ತಿಳಿದುಕೊಳ್ಳಬೇಕು, ನಾವೆಲ್ಲರೂ ಸಹೋದರರಾಗಿದ್ದೇವೆ ಮತ್ತು ಶಿವ ತಂದೆ ನಮ್ಮೆಲ್ಲರಿಗೂ ತಂದೆಯಾಗಿದ್ದಾರೆ. ಅವರಿಗೆ ಸರ್ವಶಕ್ತಿವಂತ ಎಂದು ಹೇಳಲಾಗುವುದು. ನಿಮ್ಮಲ್ಲಿ ಸರ್ವಶಕ್ತಿಗಳು ಇತ್ತು, ನೀವು ಪೂರ್ತಿ ವಿಶ್ವದ ಮೇಲೆ ರಾಜ್ಯ ಮಾಡುತ್ತಿದ್ದೀರಿ. ಭಾರತದಲ್ಲಿ ಈ ದೇವಿ ದೇವತೆಗಳ ರಾಜ್ಯವಿತ್ತು. ತಾವೇ ಪವಿತ್ರ ದೇವಿ ದೇವತೆಗಳಾಗಿದ್ದೀರಿ. ನಿಮ್ಮ ಕುಲ ಅಥವಾ ಮನೆತನದಲ್ಲಿ ಎಲ್ಲರೂ ನಿರ್ವಿಕಾರಿಗಳಾಗಿದ್ದರು. ಯಾರು ನಿರ್ವಿಕಾರಿಗಳಾಗಿದ್ದರು? ಆತ್ಮರು. ಈಗ ಪುನಃ ತಾವು ನಿರ್ವಿಕಾರಿಗಳಾಗುತ್ತಿದ್ದೀರಾ. ಸರ್ವಶಕ್ತಿವಂತ ತಂದೆಯ ನೆನಪಿನಿಂದ ಶಕ್ತಿಯನ್ನು ಪಡೆಯುತ್ತಿದ್ದೀರಾ. ತಂದೆ ತಿಳಿಸುತ್ತಾರೆ, ಆತ್ಮವೇ ಎಂಬತ್ನಾಲ್ಕು ಜನ್ಮಗಳ ಪಾತ್ರವನ್ನು ಅಭಿನಯಿಸುತ್ತದೆ. ಆತ್ಮನಲ್ಲಿಯೇ ಸತೋ ಪ್ರಧಾನತೆಯ ಶಕ್ತಿ ಇತ್ತು, ಪುನಃ ದಿನ ಪ್ರತಿದಿನ ಕಡಿಮೆ ಆಗುತ್ತಾ ಹೋಯಿತು. ಸತೋ ಪ್ರಧಾನರಿಂದ ತಮೋ ಪ್ರಧಾನರಂತೂ ಆಗಲೇಬೇಕು. ಹೀಗೆ ಬ್ಯಾಟರಿಯ ಶಕ್ತಿ ಕಡಿಮೆ ಆಗತ್ತೆ ಅಂದಾಗ ಮೋಟರ್ ನಿಂತು ಹೋಗ್ಬಿಡತ್ತೆ. ಯಾವಾಗ ಬ್ಯಾಟ್ರಿ ಕೆಲಸ ಮಾಡಲ್ಲ, ಗಾಡಿ ನಿಂತು ಹೋಗ್ಬಿಡತ್ತೆ, ಬ್ಯಾಟರಿ ಡಿಸ್ಚಾರ್ಜ್ ಆಗತ್ತೆ. ಆತ್ಮನ ಬ್ಯಾಟರಿ ಪೂರ್ತಿ ಡಿಸ್ಚಾರ್ಜ್ ಆಗಿಲ್ಲ, ಸ್ವಲ್ಪ ಸ್ವಲ್ಪ ಶಕ್ತಿ ಇರುವುದು. ಹೇಗೆ ಯಾರಾದರೂ ಶರೀರ ಬಿಟ್ಟರು ಅಂತ ಅಂದರೆ ದೀಪವನ್ನು ಬೆಳಗಿಸಿ ಇಡುತ್ತಾರೆ, ಅದರಲ್ಲಿ ಎಣ್ಣೆ ಹಾಕ್ತಿರ್ತಾರೆ ದೀಪ ಆರಬಾರದೆಂದು. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ತಾವು ಆತ್ಮನಲ್ಲಿ ಪೂರ್ತಿ ಶಕ್ತಿ ಇತ್ತು, ಈಗ ಇಲ್ಲ. ಈಗ ಪುನಃ ತಾವು ಸರ್ವಶಕ್ತಿವಂತ ತಂದೆಯ ಜೊತೆ ತಮ್ಮ ಬುದ್ಧಿಯೋಗವನ್ನು ಜೋಡಿಸುತ್ತೀರಾ, ತಮ್ಮಲ್ಲಿ ಶಕ್ತಿ ತುಂಬಿಕೊಳ್ಳುತ್ತೀರಾ. ಏಕೆಂದರೆ ಶಕ್ತಿ ಕಡಿಮೆ ಆಗಿದೆ. ಶಕ್ತಿ ಏಕ್ದಂ ಸಮಾಪ್ತಿಯಾಯಿತೆಂದರೆ ಶರೀರವೂ ಇರುವುದಿಲ್ಲ.
ಆತ್ಮ ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಒಮ್ಮೆಲೆ ಪವಿತ್ರವಾಗುವುದು, ಶುದ್ಧವಾಗುವುದು. ಸತ್ಯಯುಗದಲ್ಲಿ ತಾವು ಆತ್ಮನ ಬ್ಯಾಟರಿ ಪೂರ್ತಿ ಚಾರ್ಜ್ ಆಗಿರುತ್ತೆ. ಅನಂತರ ನಿಧಾನ ನಿಧಾನವಾಗಿ ಕಲೆಗಳು ಕಡಿಮೆ ಆಗತ್ತೆ, ಅಂದರೆ ಬ್ಯಾಟರಿ ಕಡಿಮೆ ಆಗತ್ತೆ. ಕಲಿಯುಗದ ಅಂತಿಮದವರೆಗೆ ಆತ್ಮನ ಶಕ್ತಿ ಏಕ್ದಮ್ ಸ್ವಲ್ಪ ಉಳಿದುಕೊಳ್ಳುತ್ತೆ. ಹೇಗೆ ಶಕ್ತಿಯ ದಿವಾಳಿ ಆಗತ್ತೆ ಅಲ್ವಾ, ಹಾಗೆ ತಂದೆಯನ್ನ ನೆನಪು ಮಾಡುವುದರಿಂದ ಆತ್ಮ ಪುನಃ ಭರ್ಪೂರಾಗತ್ತೆ. ಅಂದಾಗ ಈಗ ತಂದೆ ತಿಳಿಸುತ್ತಾರೆ, ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಭಗವಂತ, ಬಾಕಿ ಎಲ್ಲರೂ ರಚನೆ. ರಚನೆಗೆ ರಚನೆಯಿಂದ ಹದ್ದಿನ ಆಸ್ತಿ ಸಿಗುವುದು. ರಚಯಿತ ಅಂತೂ ಒಬ್ಬ ಬೇಹದ್ದಿನ ತಂದೆಯಾಗಿದ್ದಾರೆ, ಬಾಕಿ ಎಲ್ಲರೂ ಹದ್ದಿನದವರಾಗಿದ್ದಾರೆ. ಬೇಹದ್ದಿನ ತಂದೆಯನ್ನು ನೆನಪು ಮಾಡುವುದರಿಂದ ಬೇಹದ್ದಿನ ಆಸ್ತಿ ಸಿಗುವುದು. ಅಂದಾಗ ತಾವು ಮಕ್ಕಳು ಆಂತರಿಕದಲ್ಲಿ ತಿಳಿದುಕೊಳ್ಳಬೇಕು, ಬಾಬಾರವರು ನಮಗಾಗಿ ಸ್ವರ್ಗ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಡ್ರಾಮಾ ಪ್ಲಾನ್ ಅನುಸಾರ ಸ್ವರ್ಗದ ಸ್ಥಾಪನೆ ಆಗುತ್ತಿದೆ. ಅದರಲ್ಲಿ ತಾವು ಮಕ್ಕಳೇ ಬಂದು ರಾಜ್ಯ ಮಾಡುತ್ತೀರಾ. ನಾನಂತೂ ಸದಾ ಪವಿತ್ರನಾಗಿದ್ದೇನೆ, ನಾನೆಂದಿಗೂ ಗರ್ಭದಿಂದ ಜನ್ಮ ಪಡೆಯುವುದಿಲ್ಲ, ದೇವಿ ದೇವತೆಗಳಂತೆಯೂ ಸಹ ಜನ್ಮವನ್ನು ಪಡೆಯುವುದಿಲ್ಲ. ಕೇವಲ ತಾವು ಮಕ್ಕಳಿಗೆ ಸ್ವರ್ಗದ ರಾಜ್ಯ ಭಾಗ್ಯವನ್ನು ಕೊಡಲು ಯಾವಾಗ ಈ ಬ್ರಹ್ಮ ತಂದೆ ಅರವತ್ತು ವರ್ಷದ ವಾನಪ್ರಸ್ಥ ಸ್ಥಿತಿಯಲ್ಲಿ ಇರುವರು, ಆಗ ಅವರ ಶರೀರದಲ್ಲಿ ನಾನು ಪ್ರವೇಶ ಮಾಡುತ್ತೇನೆ. ನಂತರ ಇವರೇ ನಂಬರ್ ಒನ್ ತಮೋ ಪ್ರಧಾನರಿಂದ ನಂಬರ್ ಒನ್ ಸತೋ ಪ್ರಧಾನರಾಗುತ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಭಗವಂತ ಆಗಿದ್ದಾರೆ. ನಂತರ ಬ್ರಹ್ಮ ವಿಷ್ಣು ಶಂಕರ ಸೂಕ್ಷ್ಮವತನವಾಸಿ. ಈ ಬ್ರಹ್ಮ ವಿಷ್ಣು ಶಂಕರ ಎಲ್ಲಿಂದ ಬಂದರು? ಇದು ಕೇವಲ ಸಾಕ್ಷಾತ್ಕಾರವಾಗುವುದು. ಸೂಕ್ಷ್ಮವತನ ಮಧ್ಯದಲ್ಲಿದೆ ಅಲ್ವಾ? ಎಲ್ಲಿ ಸ್ಥೂಲ ಶರೀರ ಇರುವುದಿಲ್ಲ. ಸೂಕ್ಷ್ಮ ಶರೀರ ಕೇವಲ ದಿವ್ಯ ದೃಷ್ಟಿಯಿಂದ ನೋಡಬಹುದು. ಬ್ರಹ್ಮರವರಂತೂ ಬಿಳಿಯ ವಸ್ತ್ರಧಾರಿಯಾಗಿದ್ದಾರೆ. ಮತ್ತೆ ಅವರೇ ವಿಷ್ಣು ವಜ್ರ ವೈಡೂರ್ಯಗಳಿಂದ ಶೃಂಗರಿತವಾಗಿರುತ್ತಾರೆ. ಅನಂತರ ಶಂಕರನ ಕೊರಳಲ್ಲಿ ಹಾವನ್ನ ತೋರಿಸ್ತಾರೆ. ಈ ರೀತಿ ಶಂಕರ ಏನು ಇರುವುದಿಲ್ಲ, ತೋರಿಸ್ತಾರೆ. ಅಮರನಾಥದಲ್ಲಿ ಶಂಕರ ಪಾರ್ವತಿಗೆ ಅಮರ ಕಥೆಯನ್ನ ಹೇಳಿದರೆಂದು. ಈಗ ಮತ್ತೆ ಸೂಕ್ಷ್ಮವತನದಲ್ಲಿ ಮನುಷ್ಯ ಸೃಷ್ಟಿಯಂತೂ ಇಲ್ಲ ಅಲ್ವಾ? ಅಂದಾಗ ಕಥೆಯಲ್ಲಿ ಹೇಳುತ್ತಾರೆ. ಹೇಗೆ ಹೇಳುತ್ತಾರೆ? ಬಾಕಿ ಸೂಕ್ಷ್ಮವತನದ ಸಾಕ್ಷಾತ್ಕಾರ ಅಂತೂ ಆಗತ್ತೆ.
ಬಿಲ್ಕುಲ್ ಪವಿತ್ರರು ಯಾರಿರ್ತಾರೆ ಅವರಿಗೆ ಸಾಕ್ಷಾತ್ಕಾರವಾಗುವುದು. ಮತ್ತೆ ಸತ್ಯಯುಗದಲ್ಲಿ ಹೋಗಿ ಸ್ವರ್ಗಕ್ಕೆ ಮಾಲೀಕರಾಗುತ್ತಾರೆ. ಯಾರು ಪವಿತ್ರವಾಗಿರ್ತಾರೆ ಸಂಪೂರ್ಣವಾಗಿ ಅವರಿಗೆ ಸಾಕ್ಷಾತ್ಕಾರವಾಗತ್ತೆ. ಅವರೇ ಮತ್ತೆ ಸತ್ಯಯುಗದಲ್ಲಿ ಹೋಗಿ ಸ್ವರ್ಗಕ್ಕೆ ಮಾಲೀಕರಾಗ್ತಾರೆ. ಅಂದಾಗ ಇದು ಬುದ್ಧಿಯಲ್ಲಿ ಬರಬೇಕು. ಇವರು ಪುನಃ ಈ ರಾಜ್ಯ ಭಾಗ್ಯವನ್ನು ಹೇಗೆ ಪಡೆದರು? ಯುದ್ಧದ ಮಾತಂತೂ ಇಲ್ಲ. ದೇವತೆಗಳು ಹಿಂಸೆಯನ್ನು ಹೇಗೆ ಮಾಡುತ್ತಾರೆ? ಈಗ ತಾವು ತಂದೆಯನ್ನು ನೆನಪು ಮಾಡಿ ರಾಜ್ಯವನ್ನು ಪಡೆದುಕೊಳ್ಳುತ್ತೀರಾ? ಯಾರೇ ಒಪ್ಪಲಿ ಒಪ್ಪದಿರಲಿ. ಗೀತೆಯಲ್ಲಿಯೂ ಇದೆ, ದೇಹ ಸಹಿತವಾಗಿ ದೇಹದ ಎಲ್ಲ ಧರ್ಮಗಳನ್ನು ಮರೆತು ನಾನೊಬ್ಬ ತಂದೆಯನ್ನು ನೆನಪು ಮಾಡಿ ಎಂದು. ತಂದೆಗಂತೂ ದೇಹ ಇಲ್ಲ, ಅದರ ಜೊತೆ ಮಮತ್ವವಿಟ್ಟುಕೊಳ್ಳಲು. ತಂದೆ ಹೇಳುತ್ತಾರೆ, ಸ್ವಲ್ಪ ಸಮಯಕ್ಕಾಗಿ ಈ ಬ್ರಹ್ಮ ತಂದೆಯ ಶರೀರವನ್ನು ಲೋನ್ ಆಗಿ ಪಡೆದುಕೊಳ್ಳುತ್ತೇನೆ, ಇಲ್ಲವೆಂದರೆ ನಾನು ಜ್ಞಾನ ಹೇಗೆ ಕೊಡುವುದು? ನಾನು ಈ ವೃಕ್ಷದ ಚೈತನ್ಯ ಬೀಜ ರೂಪವಾಗಿದ್ದೇನೆ. ಈ ವೃಕ್ಷದ ಜ್ಞಾನ ನನ್ನ ಬಳಿಯೇ ಇದೆ. ಈ ಸೃಷ್ಟಿಯ ಆಯುಷ್ಯು ಎಷ್ಟಿದೆ, ಹೇಗೆ ಉತ್ಪತ್ತಿಯಾಗತ್ತೆ, ಪಾಲನೆಯಾಗತ್ತೆ, ವಿನಾಶವಾಗತ್ತೆ, ಏನೂ ಸಹ ಮನುಷ್ಯರಿಗೆ ಗೊತ್ತಿಲ್ಲ. ಅವರು ಹದ್ದಿನ ವಿದ್ಯಾಭ್ಯಾಸವನ್ನ ಓದುತ್ತಾರೆ. ತಂದೆಯಂತೂ ಬೇಹದ್ದಿನ ವಿದ್ಯೆಯನ್ನ ಓದಿಸಿ ಮಕ್ಕಳನ್ನ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಭಗವಂತ ಎಂದಿಗೂ ದೇಹಧಾರಿ ಮನುಷ್ಯ ಆಗುವುದಿಲ್ಲ, ಅವರಿಗೆ ಮನುಷ್ಯ ಎಂದು ಹೇಳಲಾಗುವುದಿಲ್ಲ. ಈ ಬ್ರಹ್ಮ ವಿಷ್ಣು ಶಂಕರರು ಕೂಡ ತಮ್ಮ ಸೂಕ್ಷ್ಮ ದೇಹವನ್ನು ಹೊಂದಿದ್ದಾರೆ. ಆದ್ದರಿಂದ ಇವರಿಗೂ ಸಹ ಭಗವಂತ ಎಂದು ಹೇಳಲಾಗುವುದಿಲ್ಲ. ಈ ಶರೀರವಂತೂ ಬ್ರಹ್ಮ ತಂದೆಯ ಆತ್ಮನ ಸಿಂಹಾಸನವಾಗಿದೆ, ಅಕಾಲ ಸಿಂಹಾಸನ ಅಲ್ವಾ? ಈಗ ಈ ಅಕಾಲ ಸಿಂಹಾಸನ ಶಿವತಂದೆಯ ಸಿಂಹಾಸನವಾಗಿದೆ. ಅಮೃತಸರದಲ್ಲಿಯೂ ಅಕಾಲ ಸಿಂಹಾಸನವಿದೆ. ಯಾರು ದೊಡ್ಡ ದೊಡ್ಡವರಿರುತ್ತಾರೆ ಅಲ್ಲಿ ಅಕಾಲ ಸಿಂಹಾಸನದಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾರೆ. ಈಗ ತಂದೆ ತಿಳಿಸುತ್ತಾರೆ, ಈ ಶರೀರ ಎಲ್ಲ ಆತ್ಮಗಳ ಸಿಂಹಾಸನಗಳಾಗಿವೆ. ಆತ್ಮನಲ್ಲಿಯೇ ಒಳ್ಳೆಯ ಕೆಟ್ಟ ಸಂಸ್ಕಾರವಿರುವುದು. ಆದ್ದರಿಂದಲೇ ಹೇಳಲಾಗತ್ತೆ ಕರ್ಮದ ಫಲ ಎಂದು. ಎಲ್ಲ ಆತ್ಮಗಳಿಗೆ ತಂದೆ ಒಬ್ಬರೇ ಆಗಿದ್ದಾರೆ. ಬಾಬಾರವರು ಯಾವುದೇ ಶಾಸ್ತ್ರಗಳನ್ನ ಓದಿ ತಿಳಿಸುವುದಿಲ್ಲ. ಈ ಮಾತುಗಳು ಕೂಡ ಶಾಸ್ತ್ರಗಳಲ್ಲಿ ಇಲ್ಲ. ಆದ್ದರಿಂದ ಅವರು ತಬ್ಬಿಬ್ಬಾಗುತ್ತಾರೆ, ಜಗಳ ಮಾಡ್ತಾರೆ, ಹೇಳ್ತಾರೆ ಇವರು ಶಾಸ್ತ್ರಗಳನ್ನ ಒಪ್ಪುವುದಿಲ್ಲ ಎಂದು. ಸಾಧು ಸಂತರು ಗಂಗೆಯಲ್ಲಿ ಹೋಗಿ ಸ್ನಾನ ಮಾಡುತ್ತಾರೆ ಅಂದಾಗ ಪಾವನರಾಗುತ್ತಾರೆಯೇ? ಇಲ್ಲ, ವಾಪಸ್ಸಂತೂ ಮನೆಗೆ ಯಾರೂ ಹೋಗಲು ಸಾಧ್ಯವಿಲ್ಲ. ಎಲ್ಲರೂ ಅಂತಿಮದಲ್ಲಿ ಹೋಗುತ್ತಾರೆ. ಹೇಗೆ ನೊಣಗಳ ಗುಂಪಿರತ್ತೆ, ಜೇನು ನೊಣಗಳ ಗುಂಪಿರತ್ತೆ ಅಲ್ವಾ? ನೊಣಗಳಲ್ಲಿ, ಜೇನು ನೊಣಗಳಲ್ಲಿಯೂ ಕೂಡ ರಾಣಿ ನೊಣ ಇರುತ್ತೆ. ಅದರ ಹಿಂದೆ ಎಲ್ಲ ನೊಣಗಳು ಹೋಗುತ್ತೆ. ಹಾಗೆಯೇ ತಂದೆಯೂ ಸಹ ಮುಂದೆ ಹೋಗ್ತಾರೆ, ಅವರ ಹಿಂದೆ ಎಲ್ಲ ಆತ್ಮರು ಹೋಗುತ್ತೇವೆ. ಮೂಲವತನದಲ್ಲಿಯೂ ಸಹ ಹೇಗೆ ಎಲ್ಲ ಆತ್ಮರ ಗುಂಪು ಇರುವುದು, ಇಲ್ಲಿ ಮತ್ತೆ ಎಲ್ಲ ಮನುಷ್ಯರ ಗುಂಪಾಗಿದೆ ಅಂದಾಗ ಈ ಮನುಷ್ಯರ ಗುಂಪು ಸಹ ಒಂದು ದಿನ ಓಡಲೇಬೇಕಾಗಿದೆ. ತಂದೆ ಬಂದು ಎಲ್ಲ ಆತ್ಮಗಳನ್ನು ಕರೆದುಕೊಂಡು ಹೋಗುತ್ತಾರೆ. ಶಿವನ ದಿಬ್ಬಣದ ಗಾಯನವಿದೆ ಅಲ್ವಾ? ಮಕ್ಕಳು ಹೇಳ್ತಾರೆ, ಅಂದ್ರೆ ಬಾಬ್ರವ್ರಿಗೆ ಅಣ್ಣಂದ್ರಿರ್ಲಿ ಅಕ್ಕಂದ್ರಿರ್ಲಿ ಎಲ್ಲರೂ ಮಕ್ಕಳೇ, ಹ್ಮ್ ಬಚ್ಚೆ ಕಹೋ ಯ ಬಚ್ಚಿಯಾ ಕಹೋ ಅಂತಾರೆ ಬಾಬ್ರವರು. ತಂದೆ ಬಂದು ಮಕ್ಕಳಿಗೆ ನೆನಪಿನ ಯಾತ್ರೆಯನ್ನು ಕಲಿಸುತ್ತಾರೆ. ಪವಿತ್ರರಾಗದ ವಿನಃ ಯಾರೂ ಸಹ ಮನೆಗೆ ವಾಪಸ್ ಹೋಗಲು ಸಾಧ್ಯವಿಲ್ಲ. ಯಾವಾಗ ಪವಿತ್ರರಾಗುತ್ತೇವೆ ಆಗ ಮೊದಲು ಶಾಂತಿಧಾಮದಲ್ಲಿ ಹೋಗುತ್ತೇವೆ, ಅನಂತರ ಅಲ್ಲಿಂದ ನಿಧಾನ ನಿಧಾನವಾಗಿ ಬರುತ್ತಿರುತ್ತೇವೆ. ವೃದ್ಧಿಯಾಗುವುದು. ರಾಜಧಾನಿ ತಯಾರಾಗಲೇಬೇಕು. ಎಲ್ಲರೂ ಒಟ್ಟಾಗಿ ಅಂದ್ರೆ ಒಮ್ಮೆಲೆ ಬರುವುದಿಲ್ಲ. ವೃಕ್ಷ ನಿಧಾನ ನಿಧಾನವಾಗಿ ವೃದ್ಧಿಯಾಗುವುದು. ಮೊಟ್ಟ ಮೊದಲು ಆದಿ ಸನಾತನ ದೇವಿ ದೇವತಾ ಧರ್ಮ ತಂದೆ ಸ್ಥಾಪನೆ ಮಾಡಿರುವಂತಹದ್ದು. ಅವ್ರು ಬರ್ತಾರೆ ದೇವತೆಗಳು. ಬ್ರಾಹ್ಮಣರು ಸಹ ಮೊಟ್ಟ ಮೊದಲು ಅವರೇ ತಯಾರಾಗ್ತಾರೆ, ಯಾರು ದೇವತೆಗಳಾಗಬೇಕಾಗಿದೆ. ಪ್ರಜಾಪಿತ ಬ್ರಹ್ಮರವರಂತೂ ಇದ್ದಾರೆ. ಪ್ರಜೆಗಳಲ್ಲಿಯೂ ಸಹ ಸಹೋದರ ಸಹೋದರಿಯರಾಗ್ಬಿಡ್ತೀವಿ. ಬ್ರಹ್ಮ ಕುಮಾರ ಕುಮಾರಿಯರಂತೂ ಇಲ್ಲಿ ಅನೇಕ ಆಗುತ್ತಾರೆ. ಅವಶ್ಯವಾಗಿ ನಿಶ್ಚಯ ಬುದ್ಧಿ ಉಳ್ಳವರಾದಾಗಲೇ ಇಷ್ಟು ಅಂಕಗಳನ್ನ ಪಡೆದುಕೊಳ್ಳಲು ಸಾಧ್ಯ. ನಿಮ್ಮಲ್ಲಿ ಯಾರು ಪಕ್ಕಾ ಇರುತ್ತಾರೆ ಅವರು ಅಲ್ಲಿ ಮೊದಲು ಬರುತ್ತಾರೆ, ಕಚ್ಚಾ ಇರುವವರು ಅಂತಿಮದಲ್ಲಿ ಬರುತ್ತಾರೆ. ಮೂಲವತನದಲ್ಲಿ ಎಲ್ಲ ಆತ್ಮರು ಇರುತ್ತಾರೆ, ಅನಂತರ ಕೆಳಗೆ ಬರುತ್ತಾರೆ, ಆಗ ವೃದ್ಧಿಯಾಗುವುದು. ಶರೀರವಿಲ್ಲದೆ ಆತ್ಮ ಹೇಗೆ ಪಾತ್ರವನ್ನು ಅಭಿನಯಿಸುತ್ತದೆ? ಇದು ಪಾತ್ರಧಾರಿಗಳ ಪ್ರಪಂಚವಾಗಿದೆ. ನಾಲ್ಕು ಯುಗಗಳಲ್ಲಿ ಸುತ್ತುತ್ತಿರಲಾಗುವುದು. ಸತ್ಯಯುಗದಲ್ಲಿ ನಾವೇ ದೇವತೆಗಳಾಗಿದ್ದೆವು, ಅನಂತರ ಕ್ಷತ್ರಿಯರು, ವೈಶ್ಯರು, ಶೂದ್ರರಾದೆವು. ಈಗ ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಈ ಯುಗ ಈಗಲೇ ತಯಾರಾಗತ್ತೆ, ಯಾವಾಗ ತಂದೆ ಬರುತ್ತಾರೆ. ಈಗ ಬೇಹದ್ದಿನ ಜ್ಞಾನವನ್ನು ಬೇಹದ್ದಿನ ತಂದೆಯೇ ಕೊಡುತ್ತಾರೆ. ಶಿವ ತಂದೆಗೆ ತಮ್ಮ ಶರೀರದ ಹೆಸರಂತೂ ಇಲ್ಲ, ತಮ್ಮ ಶರೀರವೇ ಇಲ್ಲ. ಈ ಶರೀರವಂತೂ ಬ್ರಹ್ಮ ಬಾಬರವರದಾಗಿದೆ. ಬಾಬಾರವರು ಸ್ವಲ್ಪ ಸಮಯಕ್ಕೋಸ್ಕರ ಇದನ್ನು ಲೋನ್ ಆಗಿ ಪಡೆದಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ನಿಮ್ಮ ಜೊತೆ ಮಾತನಾಡಲು ಮುಖ ಬೇಕು ಅಲ್ವಾ, ಬಾಯಿ ಬೇಕು ಅಲ್ವಾ?
ಮುಖವೇ ಇಲ್ಲದೆ, ಬಾಯೇ ಇಲ್ಲದೆ ತಂದೆ ಮಕ್ಕಳ ಜೊತೆ ಮಾತನಾಡಲು ಸಾಧ್ಯವಿಲ್ಲ. ಮತ್ತೆ ಬೇಹದ್ದಿನ ಜ್ಞಾನವನ್ನು ಸಹ ಇವರ ಮೂಲಕವೇ ತಿಳಿಸುತ್ತೇನೆ. ಆದ್ದರಿಂದ ಇವರಿಗೆ ಗೋಮುಖ ಎಂದು ಹೇಳಲಾಗುವುದು. ಬೆಟ್ಟಗಳಿಂದ ನೀರಂತೂ ಎಲ್ಲಿಂದಾದರೂ ಹೊರಬರುವುದು. ಮತ್ತೆ ಇಲ್ಲಿ ಗೋಮುಖ ತಯಾರು ಮಾಡುತ್ತಾರೆ, ಅದರಿಂದ ನೀರು ಬರ್ತಿರೋ ಹಾಗೆ ಮಾಡುತ್ತಾರೆ. ಗಂಗಾ ಜಲ ಎಂದು ತಿಳಿದು ಎಲ್ಲರೂ ಕುಡಿಯುತ್ತಾರೆ. ಆ ನೀರಿನ ಮಹತ್ವ ಎಷ್ಟಿದೆ! ಈ ಪ್ರಪಂಚದಲ್ಲಿ ಎಲ್ಲ ಸುಳ್ಳು. ಸತ್ಯವನ್ನಂತೂ ಒಬ್ಬ ತಂದೆಯೇ ತಿಳಿಸುತ್ತಾರೆ. ಮತ್ತೆ ಸುಳ್ಳಿನ ಮನುಷ್ಯರು ಈ ತಂದೆಯ ಜ್ಞಾನವನ್ನು ಕೂಡ ಸುಳ್ಳೆಂದು ತಿಳಿದುಕೊಳ್ಳುತ್ತಾರೆ. ಭಾರತದಲ್ಲಿ ಯಾವಾಗ ಸತ್ಯಯುಗವಿತ್ತು ಆಗ ಇದಕ್ಕೆ ಸತ್ಯಖಂಡವೆಂದು ಹೇಳಲಾಗುತ್ತಿತ್ತು. ಮತ್ತೆ ಭಾರತವೇ ಹಳೆಯದಾದಾಗ ಪ್ರತಿ ಮಾತು ಪ್ರತಿ ವಸ್ತು ಸುಳ್ಳಾಗುವುದು. ಎಷ್ಟು ಅಂತರವಾಗತ್ತೆ. ತಂದೆ ಹೇಳುತ್ತಾರೆ, ನೀವು ನನಗೆ ಎಷ್ಟು ನಿಂದನೆ ಮಾಡಿದ್ದೀರಾ, ಸರ್ವವ್ಯಾಪಿ ಎಂದು ಹೇಳಿ ಎಷ್ಟು ನಿಂದನೆ ಮಾಡಿದ್ದೀರಾ. ಶಿವ ತಂದೆಯನ್ನು ಕರೆಯುತ್ತೀರಾ, ಈ ಹಳೆಯ ಪ್ರಪಂಚದಿಂದ ನಮ್ಮನ್ನು ಕರೆದುಕೊಂಡು ಹೋಗಿ ಎಂದು. ತಂದೆ ಹೇಳುತ್ತಾರೆ, ನನ್ನ ಎಲ್ಲಾ ಮಕ್ಕಳು ಕಾಮಚಿತೆಯನ್ನು ಏರಿ ಕಂಗಾಲಾಗಿದ್ದಾರೆ. ತಂದೆ ಮಕ್ಕಳಿಗೆ ಹೇಳುತ್ತಾರೆ, ತಾವಂತೂ ಸ್ವರ್ಗಕ್ಕೆ ಮಾಲೀಕರಾಗಿದ್ರಿ ಅಲ್ವಾ, ಸ್ಮೃತಿ ಬರ್ತಿದೆಯಾ? ತಾವು ಮಕ್ಕಳಿಗೆ ತಿಳಿಸಲಾಗುವುದು, ಪೂರ್ತಿ ಪ್ರಪಂಚದವರಿಗಂತೂ ತಿಳಿಸಲಾಗುವುದಿಲ್ಲ. ಮಕ್ಕಳೇ ತಂದೆಯನ್ನು ತಿಳಿದುಕೊಳ್ಳುತ್ತೀರಾ. ಪ್ರಪಂಚದವರು ಈ ಮಾತನ್ನು ಏನು ತಿಳಿದುಕೊಳ್ಳುತ್ತಾರೆ? ಎಲ್ಲದಕ್ಕಿಂತ ದೊಡ್ಡ ಮುಳ್ಳಾಗಿದೆ ಕಾಮವಿಕಾರದ ಮುಳ್ಳು. ಹೆಸರೇ ಆಗಿದೆ ಪತಿತ ಪ್ರಪಂಚ. ಸತ್ಯಯುಗ ಹಂಡ್ರೆಡ್ ಪರ್ಸೆಂಟ್ ಪವಿತ್ರ ಪ್ರಪಂಚವಾಗಿದೆ. ಮನುಷ್ಯರೇ ಪವಿತ್ರ ದೇವತೆಗಳ ಮುಂದೆ ಹೋಗಿ ನಮನ ಮಾಡುತ್ತಾರೆ, ಬಲೆ ಬಹಳ ಭಕ್ತಿ ಮಾಡುತ್ತಾರೆ, ವೆಜಿಟೇರಿಯನ್ ಇರುತ್ತಾರೆ. ಆದರೆ ಈ ರೀತಿಯಲ್ಲ, ಅವರು ವಿಕಾರದಲ್ಲಿ ಹೋಗುವುದಿಲ್ಲ ಎಂದಲ್ಲ. ಈ ರೀತಿ ಬಹಳಷ್ಟು ಜನ ಬಾಲ ಬ್ರಹ್ಮಚಾರಿಗಳು ಇರುತ್ತಾರೆ. ಹ್ಮ್ ಕೆಲವರು ವೆಜಿಟೇರಿಯನ್ ಇರ್ತಾರೆ, ಸಾತ್ವಿಕ ಆಹಾರ ತಿಂತಾರೆ, ಆದ್ರೆ ವಿಕಾರಗಳಿಗೆ ವಶ ಆಗಲ್ಲ ಅಂತಿಲ್ಲ. ಇನ್ ಕೆಲವರು ಅಲ್ಲಿ ಆ ರೀತಿ ಇರ್ತಾರೆ, ಬಾಲ ಬ್ರಹ್ಮಚಾರಿಗಳಾಗಿರ್ತಾರೆ. ಬಾಲ್ಯತನದಿಂದಲೇ ಎಂದಿಗೂ ಕೆಟ್ಟ ಆಹಾರವನ್ನು ಕೂಡ ತಿನ್ನುವುದಿಲ್ಲ. ಸನ್ಯಾಸಿಗಳು ಕೂಡ ಹೇಳುತ್ತಾರೆ ನಿರ್ವಿಕಾರಿಗಳಾಗಿರಿ ಎಂದು. ಮನೆ ಮಠದ ಸನ್ಯಾಸ ಮಾಡುತ್ತಾರೆ. ಮತ್ತೆ ಮುಂದಿನ ಜನ್ಮದಲ್ಲಿ ಯಾರಾದರೂ ಗೃಹಸ್ಥಿಗಳ ಬಳಿ ಜನ್ಮ ಪಡೆಯುತ್ತಾರೆ. ಮತ್ತೆ ಮನೆ ಮಠವನ್ನು ಬಿಟ್ಟು ಕಾಡಿಗೆ ಹೊರಟು ಹೋಗುತ್ತಾರೆ. ಆದರೆ ಏನು ಪತಿತರಿಂದ ಪಾವನರಾಗಲು ಸಾಧ್ಯವೇ ಇಲ್ಲ. ಪತಿತ ಪಾವನ ತಂದೆಯ ಶ್ರೀಮತವಿಲ್ಲದೆ ಯಾರೂ ಪತಿತರಿಂದ ಪಾವನರಾಗುವುದಿಲ್ಲ. ಭಕ್ತಿಯಾಗಿದೆ ಇಳಿಯುವ ಕಲೆಯ ಮಾರ್ಗ ಅಂದಾಗ ಮತ್ತು ಪಾವನರಾಗುವುದು ಹೇಗೆ? ಪಾವನರಾದಾಗ ಮನೆಗೆ ಹೋಗಬಹುದು, ಸ್ವರ್ಗದಲ್ಲಿ ಬರಬಹುದು. ಸತ್ಯಯುಗಿ ದೇವಿ ದೇವತೆಗಳು ಎಂದಿಗೂ ಮನೆ ಮಠವನ್ನು ಬಿಡುತ್ತಾರೆಯೇ? ಇಲ್ಲ. ಅವ್ರದ್ದೆಲ್ಲ ಲೌಕಿಕದಲ್ಲಿ ಮಾಡೋದು ಹದ್ದಿನ ಸನ್ಯಾಸ, ನಿಮ್ಮದು ಬೇಹದ್ದಿನ ಸನ್ಯಾಸ.
ಪೂರ್ತಿ ಪ್ರಪಂಚ, ಮಿತ್ರ ಸಂಬಂಧಿಕರು ಎಲ್ಲವುಗಳ ಸನ್ಯಾಸ ಮಾಡುತ್ತೀರಾ. ನಿಮಗಾಗಿ ಈಗ ಸ್ವರ್ಗದ ಸ್ಥಾಪನೆಯಾಗುತ್ತಿದೆ. ನಿಮ್ಮ ಬುದ್ಧಿ ಸ್ವರ್ಗದ ಕಡೆ ಇದೆ. ಮನುಷ್ಯರಂತೂ ನರಕದಲ್ಲಿಯೇ ಬೀಳುತ್ತಿರುತ್ತಾರೆ, ಸಿಕ್ಕಿಕೊಂಡಿದ್ದಾರೆ. ತಾವು ಮಕ್ಕಳು ತಂದೆಯ ನೆನಪಿನಲ್ಲಿ ಸಿಕ್ಕಿಕೊಂಡಿದ್ದೀರಾ. ತಮ್ಮನ್ನು ಶೀತಲ ದೇವಿಯರನ್ನಾಗಿ ಮಾಡಲು ಜ್ಞಾನ ಚಿತೆಯ ಮೇಲೆ ಕೂರಿಸಲಾಗಿದೆ. ಶೀತಲ ಎಂಬ ಅಕ್ಷರದ ವಿರುದ್ಧವಾಗಿರುವುದು ತಪತ್ತು, ಹ್ಮ್ ತಪನ, ಸುಡುವುದು. ನಿಮ್ಮ ಹೆಸರೇ ಆಗಿದೆ ಶೀತಲಾ ದೇವಿ. ಒಬ್ಬರಂತೂ ಇಲ್ಲ ಅಲ್ವಾ? ಅವಶ್ಯವಾಗಿ ಬಹಳಷ್ಟು ಜನ ಇರ್ತೀರಾ ಅಲ್ವಾ? ಯಾರು ಭಾರತವನ್ನ ಶೀತಲ ಮಾಡುತ್ತಾರೆ ಅವರಿಗೆ ಶೀತಲ ದೇವಿ ಎಂದು ಹೇಳಲಾಗುವುದು. ಈ ಸಮಯದಲ್ಲಿ ಎಲ್ಲರೂ ಕಾಮಚಿತೆಯ ಮೇಲೆ ಕುಳಿತು ಸುಡುತ್ತಿದ್ದಾರೆ. ನಿಮ್ಮ ಹೆಸರು ಇಲ್ಲಿ ಶೀತಲ ದೇವಿಯರು ಎಂಬುದಿದೆ. ತಾವು ಶೀತಲ ಮಾಡುವವರು, ತಣ್ಣಗಿನ ಹನಿಗಳನ್ನ ಹಾಕುವಂತಹ ಶೀತಲ ದೇವಿಯರು. ಚಿಂಟಿ ಡಾ ಬಾಬಾ ಹೇಳ್ತಾರೆ, ಹನಿ ಬೀಳಿಸ್ಲಾಗತ್ತಲ್ವಾ? ಇಲ್ಲಾಗಿದೆ ಜ್ಞಾನದ ಹನಿಗಳು ಆತ್ಮನ ಮೇಲೆ ಬೀಳುವುದು. ಆತ್ಮ ಪವಿತ್ರ ಆಗುವುದರಿಂದ ಶುದ್ಧ ಶೀತಲವಾಗುವುದು. ಈ ಸಮಯದಲ್ಲಿ ಪೂರ್ತಿ ಪ್ರಪಂಚ ಕಾಮಚಿತೆಯ ಮೇಲೆ ಏರಿ ಕಪ್ಪಾಗಿದೆ, ಅಂದ್ರೆ ಎಲ್ಲ ಆತ್ಮರು. ಈಗ ಕಲಶ ತಾವು ಮಕ್ಕಳಿಗೆ ಸಿಕ್ಕಿದೆ. ಕಲಶದಿಂದ ತಾವು ಸ್ವಯಂ ಶೀತಲ ಆಗುತ್ತೀರಾ, ಅನ್ಯರನ್ನು ಸಹ ಶೀತಲ ಮಾಡುತ್ತೀರಾ. ಇವರು ಸಹ ಶೀತಲ ಆಗಿದ್ದಾರಲ್ವಾ? ಇಬ್ರು ಒಟ್ಟಿಗೆ ಇದ್ದಾರೆ, ಶಿವ ತಂದೆ ಮತ್ತು ಬ್ರಹ್ಮ ತಂದೆ. ಮನೆ ಮಠವನ್ನ ಬಿಡುವ ಮಾತೇ ಇಲ್ಲ. ಆದ್ರೆ ಗೋಶಾಲೆ ತಯಾರಾಯ್ತಲ್ವಾ? ಅವಶ್ಯವಾಗಿ ಕೆಲವರು ಮನೆ ಮಠ ಬಿಟ್ಟು ಬಂದಿರಬಹುದು. ಏನಕ್ಕೆ? ಜ್ಞಾನ ಚಿತೆಯ ಮೇಲೆ ಕುಳಿತು ಶೀತಲರಾಗಲು. ಯಾವಾಗ ತಾವು ಇಲ್ಲಿ ಶೀತಲರಾಗುತ್ತೀರಾ ಆಗಲೇ ತಾವು ದೇವತೆಗಳಾಗುತ್ತೀರಾ. ಈಗ ತಾವು ಮಕ್ಕಳ ಬುದ್ಧಿಯೋಗ ಹಳೆಯ ಮನೆಯ ಕಡೆ ಹೋಗಬಾರದು. ತಂದೆಯ ಜೊತೆ ಬುದ್ಧಿ ಜೋಡಣೆಯಾಗಿರಬೇಕು. ಏಕೆಂದರೆ ತಾವೆಲ್ಲರೂ ತಂದೆಯ ಬಳಿ ಮನೆಗೆ ಹೋಗಬೇಕು. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ನಾನು ಮಾರ್ಗದರ್ಶಕ ಆಗಿ ಬಂದಿದ್ದೇನೆ ತಮ್ಮನ್ನು ಕರೆದುಕೊಂಡು ಹೋಗಲು. ಇದು ಶಿವಶಕ್ತಿ ಪಾಂಡವ ಸೇನೆಯಾಗಿದೆ. ತಾವು ಶಿವನಿಂದ ಶಕ್ತಿಯನ್ನು ಪಡೆದುಕೊಳ್ಳುತ್ತೀರಾ. ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ. ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ಪರಮಾತ್ಮ ಶರೀರ ಬಿಟ್ಟಿರುವವರನ್ನ, ಸತ್ತಿರುವವರನ್ನು ಕೂಡ ಬದುಕಿಸುತ್ತಾರೆ ಎಂದು. ಆದರೆ ತಂದೆ ಹೇಳುತ್ತಾರೆ, ಮುದ್ದು ಮಕ್ಕಳೇ, ಈ ಡ್ರಾಮಾದಲ್ಲಿ ಪ್ರತಿಯೊಬ್ಬರಿಗೂ ಅನಾದಿ ಪಾತ್ರ ಸಿಕ್ಕಿದೆ. ನಾನು ಸಹ ರಚಯಿತ, ಡೈರೆಕ್ಟರ್, ಪ್ರಿನ್ಸಿಪಲ್ ಆಕ್ಟರ್ ಆಗಿದ್ದೇನೆ. ಡ್ರಾಮಾದ ಪಾತ್ರವನ್ನ ನಾನು ಸಹ ಪರಿವರ್ತನೆ ಮಾಡಲು ಸಾಧ್ಯವಿಲ್ಲ.
ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಎಲೆ ಎಲೆಯೂ ಕೂಡ ಭಗವಂತನ ಆಜ್ಞೆಯಂತೆ ಅಲುಗಾಡುವುದು ಎಂದು. ಆದರೆ ಪರಮಾತ್ಮ ಅಂತೂ ಸ್ವಯಂ ಹೇಳುತ್ತಾರೆ, ನಾನು ಸಹ ಡ್ರಾಮಾಗೆ ಅಧೀನನಾಗಿದ್ದೇನೆ, ಈ ಬಂಧನದಲ್ಲಿ ಬಂಧಿತನಾಗಿದ್ದೇನೆ, ಡ್ರಾಮಾದ ಬಂಧನದಲ್ಲಿ ಬಂಧಿತನಾಗಿದ್ದೇನೆ. ಈ ರೀತಿಯಲ್ಲ ನನ್ನ ಆಜ್ಞೆಯಿಂದ ಎಲೆಗಳು ಅಲುಗಾಡುತ್ತವೆ ಎಂದಲ್ಲ. ಸರ್ವವ್ಯಾಪಿಯ ಜ್ಞಾನ ಭಾರತವಾಸಿಗಳನ್ನ ಬಿಲ್ಕುಲ್ ಕಂಗಾಲ್ ಮಾಡಿದೆ. ತಂದೆಯ ಜ್ಞಾನದಿಂದ ಭಾರತ ಪುನಃ ಕಿರೀಟಧಾರಿ ಆಗುವುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಸೂರ್ಯವಂಶದಲ್ಲಿ ಮೊಟ್ಟ ಮೊದಲು ಬರಲು ನಿಶ್ಚಯ ಬುದ್ಧಿ ಉಳ್ಳವರಾಗಿ ಪೂರ್ಣ ಅಂಕಗಳನ್ನು ಪಡೆಯಬೇಕು, ಪಕ್ಕಾ ಬ್ರಾಹ್ಮಣರಾಗಬೇಕು, ಬೇಹದ್ದಿನ ಜ್ಞಾನವನ್ನು ಸ್ಮೃತಿಯಲ್ಲಿ ಇಟ್ಟುಕೊಳ್ಳಬೇಕು. ಎರಡನೇದು, ಜ್ಞಾನ ಚಿತೆಯ ಮೇಲೆ ಕುಳಿತು ಶೀತಲ ಅಂದ್ರೆ ಅರ್ಥ ಪವಿತ್ರರಾಗಬೇಕು. ಜ್ಞಾನ ಮತ್ತು ಯೋಗದಿಂದ ಕಾಮವಿಕಾರದ ತಪನವನ್ನು ಸಮಾಪ್ತಿ ಮಾಡಬೇಕು. ಬುದ್ಧಿಯೋಗ ಸದಾ ಒಬ್ಬ ತಂದೆಯ ಜೊತೆ ಜೋಡಣೆಯಾಗಿ ಇರಬೇಕು. ವರದಾನ, ಬ್ರಾಹ್ಮಣ ಜೀವನದಲ್ಲಿ ಶ್ರೇಷ್ಠ ಸ್ಥಿತಿ ಎಂಬ ಮೆಡಲ್ ಅನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ನಿಶ್ಚಿಂತಪುರಿಯ ಚಕ್ರವರ್ತಿಗಳಾಗಿರಿ. ವರದಾನದ ವಿಶ್ಲೇಷಣೆ, ತಾವೆಲ್ಲರೂ ತಮ್ಮ ಸ್ವಸ್ಥಿತಿ ಒಳ್ಳೆಯದಕ್ಕಿಂತ ಒಳ್ಳೆಯ ರೀತಿ ತಯಾರು ಮಾಡಿಕೊಳ್ಳಲು ಬ್ರಾಹ್ಮಣರಾಗಿದ್ದೀರಾ. ಬ್ರಾಹ್ಮಣ ಜೀವನದಲ್ಲಿ ಶ್ರೇಷ್ಠ ಸ್ಥಿತಿಯೇ ನಿಮ್ಮ ಆಸ್ತಿಯಾಗಿದೆ. ಇದೇ ಬ್ರಾಹ್ಮಣ ಜೀವನದ ಮೆಡಲ್ ಆಗಿದೆ. ಯಾರು ಈ ಮೆಡಲ್ ಅನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ ಅವರು ಸದಾ ಅಚಲ, ಅಡೋಲ, ಏಕರಸ ಸ್ಥಿತಿಯಲ್ಲಿ ಇರುತ್ತಾರೆ. ಸದಾ ನಿಶ್ಚಿಂತ ನಿಶ್ಚಿಂತಪುರಿಯ ಚಕ್ರವರ್ತಿಗಳಾಗುತ್ತಾರೆ. ಅವರು ಸರ್ವ ಇಚ್ಛೆಗಳಿಂದ ಮುಕ್ತರು, ಇಚ್ಛಾ ಮಾತ್ರಂ ಅವಿದ್ಯಾ ಸ್ವರೂಪರಾಗುತ್ತಾರೆ. ಸ್ಲೋಗನ್, ಎಡಬಿಡದ ನಿಶ್ಚಯ ಮತ್ತು ನಶೆಯಿಂದ ಹೇಳಿ ನನ್ನ ಬಾಬಾ ಎಂದು. ಆಗ ಮಾಯೆ ಸಮೀಪವೂ ಸಹ ಬರಲು ಸಾಧ್ಯವಿಲ್ಲ. ಇವತ್ತಿನ ಅವ್ಯಕ್ತ ಇಶಾರೆ, ಎಷ್ಟೇ ಯಾರೇ ನಿಮ್ಮ ಸಂತುಷ್ಟತೆಯನ್ನು ಅಲುಗಾಡಿಸಲು ಪ್ರಯತ್ನ ಪಡಲಿ, ಆದರೆ ತಾವು ಅಲುಗಾಡಬಾರದು. ಸದಾ ಸಂತುಷ್ಟರಾಗಿ ಇರಬೇಕು, ಸದಾ ಮುಖ ಮುಗುಳ್ನಗುತ್ತಾ ಇರಬೇಕು.
ಯಾರು ಎಷ್ಟೇ ಅಲುಗಾಡಿಸುವಂತಹವರೇ ಬರಲಿ, ಪರಿಸ್ಥಿತಿಗಳೇ ಬರಲಿ, ಆ ರೀತಿ ಅನುಭವ ಆಗಬೇಕು. ಹೇಗೆ ಕಟಪುತಲಿಯ ಆಟ, ಇದು ಶೋ ನಡೀತಿದೆ ಎಂದು, ಮಾಯೆಯ ಮತ್ತು ಪ್ರಕೃತಿಯ ಒಂದು ಶೋ ಎಂದು ತಿಳಿದುಕೊಳ್ಳಿ. ಅದನ್ನು ಸಾಕ್ಷಿ ಸ್ಥಿತಿಯಲ್ಲಿ ಸದಾ ಸಂತುಷ್ಟತೆಯ ಸ್ವರೂಪದಲ್ಲಿ ತಮ್ಮ ನಶೆಯಲ್ಲಿ ಸ್ಥಿತಿಯಲ್ಲಿದ್ದು ನೋಡಿ. ಸಂತುಷ್ಟ ಮಣಿಯಾಗಿದ್ದೇನೆ, ಸಂತೋಷಿ ಆತ್ಮನಾಗಿದ್ದೇನೆ. ಇದಾಗಿದೆ ಸಂಗಮದ ಶ್ರೇಷ್ಠ ಸ್ಥಿತಿ. ಓಂ ಶಾಂತಿ.